ಇದು ನೀಲಿ ಬೂದು ಬಣ್ಣದಲ್ಲಿ ಅಥವಾ ಕಂದು ಬಣ್ಣದಲ್ಲಿ ಕೆನ್ನೆಗಳ ಮೇಲೆ, ಮೂಗಿನ ಮೇಲೆ, ಹಣೆಯ ಮೇಲೆ ಈ ಭಾಗಗಳಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಬೇರೆ ಭಾಗಗಳಲ್ಲಿ ಸಹ ಕಾಣಿಸ್ಕೊಳ್ಳುತ್ತೆ. ಎಲ್ಲರಿಗೂ ನಮಸ್ಕಾರ. ನಾನು doctor Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಚಿಕಿತ್ಸಾಲಯ, Honnavar. Doctor Chaitra Pandit official YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಬಂಗು ಅಥವಾ ಕಪ್ಪು ಕಲೆಯನ್ನು ಮಾಸ್ಕ್ ಆಫ್ ಪ್ರೆಗ್ನೆನ್ಸಿ ಅಥವಾ ಗರ್ಭಾವಸ್ಥೆಯ ಮುಖವಾಡ ಅಂತ ಹೇಳಿ ಕರಿತೇವೆ. ಯಾಕಂತಂದರೆ ಪ್ರತಿ ಗರ್ಭಿಣಿ ಮಹಿಳೆಯರಲ್ಲಿ ಗರ್ಭಾವಸ್ಥೆಯ ನಂತರದಲ್ಲಿ ಈ ಒಂದು ಮೆಲಾಸ್ಮಾ ಅಥವಾ ಬಂಗಿನ ಸಮಸ್ಯೆ ಕಂಡುಬರುತ್ತೆ. ಇದು ನೀಲಿ ಬೂದು ಬಣ್ಣದಲ್ಲಿ ಅಥವಾ ಕಂದು ಬಣ್ಣದಲ್ಲಿ ಕೆನ್ನೆಗಳ ಮೇಲೆ, ಮೂಗಿನ ಮೇಲೆ, ಹಣೆಯ ಮೇಲೆ ಈ ಭಾಗಗಳಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಬೇರೆ ಭಾಗಗಳಲ್ಲಿ ಸಹ ಕಾಣಿಸ್ಕೊಳ್ಳುತ್ತೆ. ಇದಕ್ಕೆ ಏನು ಕಾರಣ ಇರಬಹುದಪ್ಪ ಅಂತಂದರೆ, ನಾನು ಈ ಮೊದಲೇ ಒಂದು ವಿಡಿಯೋವನ್ನು ಬಂಗಿನ ಬಗ್ಗೆ, ಕಪ್ಪು ಕಲೆಗಳ ಬಗ್ಗೆ ಮಾಡಿದ್ದೆ. ಅದರಲ್ಲಿ ಒಂದು ಕಾರಣವನ್ನು ವಿವರಿಸಿದ್ದೆ. ನಮ್ಮ ಸೂರ್ಯನ ಬೆಳಕಿನಲ್ಲಿರುವಂತಹ ಯು ವಿ ರೇಸ್ನಿಂದಾಗಿ ಅಥವಾ ಮೆಲನಿನ್ ಪಿಗ್ಮೆಂಟೇಷನ್ ಜಾಸ್ತಿ ಆಗೋದ್ರಿಂದಾಗಿ ಆ ಒಂದು ಬಂಗಿನ ಸಮಸ್ಯೆ ಉಂಟಾಗತ್ತೆ ಅಂತ ಹೇಳಿ ಅದರಲ್ಲಿ ನೋಡಿದ್ದೆ. ಅದರ ಐ ಕಾರ್ಡನ್ನು ನಾನು ಇನ್ಸರ್ಟ್ ಮಾಡ್ತೇನೆ, ಇಲ್ಲಿ ನೋಡ್ಕೊಂಡು ಬನ್ನಿ. ಇವತ್ತಿನ ಈ ವಿಡಿಯೋದಲ್ಲಿ ಈ ಬಂಗಿಗೆ ಎರಡನೆಯ ಕಾರಣ ಏನು ಅಥವಾ ಇನ್ನೊಂದು ಏನು ಕಾರಣ ಇರಬಹುದು ಅನ್ನೋದನ್ನು ವಿವರಿಸ್ತಾ ಹೋಗ್ತೀನಿ. ಈ ಬಂಗಿಗೆ ಮುಖ್ಯವಾಗಿ ಇರುವಂತಹ ಒಂದು ಕಾರಣ ಅಂತಂದರೆ, ಯಾಕೆ ಗರ್ಭಾವಸ್ಥೆಯಲ್ಲೇ ಇದು ಆಗತ್ತೆ ಅಥವಾ ಗರ್ಭಾವಸ್ಥೆಯ ನಂತರದಲ್ಲೇ ಇದಾಗತ್ತೆ ಅಂತಂದರೆ, ಅಲ್ಲಿ ಹಾರ್ಮೋನ್ ವೈಪರೀತ್ಯ ಆಗತ್ತೆ. ಸೊ ಹೆಂಗಸರಲ್ಲಿ ಆಗುವಂತಹ ಈಸ್ಟ್ರೋಜನ್ ಹಾರ್ಮೋನಿನ ವ್ಯತ್ಯಾಸದಿಂದಾಗಿ, ಅದು ಸ್ಪೆಷಲಿ ಗರ್ಭಧಾರಣೆಯ ಹಂತದಲ್ಲಿ, ಅದರ ನಂತರ ಮೆನೋಪಾಸ್ ಹಂತದಲ್ಲೆಲ್ಲ ಈ ಒಂದು ಈಸ್ಟ್ರೋಜನ್ ಹಾರ್ಮೋನ್ ಏನು ವ್ಯತ್ಯಾಸ ಆಗತ್ತೆ, ಆಗ ಈ ಬಂಗು ಅಥವಾ ಮೆಲಾಸ್ಮಾ ಸಮಸ್ಯೆ ಹೆಚ್ಚಾಗ್ತಾ ಹೋಗುತ್ತೆ. ಅದರಲ್ಲಿಯೂ ಸ್ಪೆಸಿಫಿಕ್ ಆಗಿ ಹೇಳಬೇಕು ಅಂತಂದ್ರೆ ಆಲ್ಫಾ ರಿಸೆಪ್ಟಾರ್ ಆಫ್ ಈಸ್ಟ್ರೋಜನ್ ಅಂತ ಹೇಳ್ತೀವಿ. ಅದರಲ್ಲಿ ಕುಂದು ಕೊರತೆ ಇದ್ದಾಗ, ಅದು ಹಾಳಾಗಿದ್ದಾಗ ನಮ್ಮಲ್ಲಿ ಮೆಲಾಸ್ಮಾ ಅಥವಾ ಬಂಗಿನ ಸಮಸ್ಯೆ ಹೆಚ್ಚಾಗಿ ಕಂಡು ಬರುತ್ತೆ. ಯಾಕಂತಂದ್ರೆ ಎಲ್ಲರಲ್ಲೂ ಕಂಡು ಬರೋದಿಲ್ಲ ನೋಡಿ, ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ಅರೆ ಎಲ್ಲರಿಗೂ ಈ ಥರ ಇಲ್ಲ, ನನಗೆ ಮಾತ್ರ ಆಗಿದೆ ಅಂತ ಹೇಳಿ ಅನ್ನಿಸ್ಬೋದು ಅಲ್ವಾ? ಸೊ ಯಾರಲ್ಲಿ ಈ ಆಲ್ಫಾ ರಿಸೆಪ್ಟಾರ್ ಹಾಳಾಗಿರುತ್ತೋ ಈಸ್ಟ್ರೋಜನ್ ಹಾರ್ಮೋನಿಂದು, ಬೇರೆ ಬೇರೆ ರಿಸೆಪ್ಟಾರ್ಸ್ಗಳಿರ್ತವೆ, ಅದರಲ್ಲಿರೋ ಆಲ್ಫಾ ರಿಸೆಪ್ಟಾರ್ಸ್ನಲ್ಲಿ ಕುಂದೇನಾದರೂ ಇದ್ದರೆ ಆಗ ನಮ್ಮ ಏನೋ ಒಂದು ಬಂಗು ಅಥವಾ ಮೆಲಾಸ್ಮಾ ಸಮಸ್ಯೆ ಹಲವು ಹೆಂಗಸರಲ್ಲಿ ಕಾಡೋದಿದೆ. ಗಂಡಸರು ಹೊರತಾಗೇನಿಲ್ಲ, ಗಂಡಸರಲ್ಲೂ ಕಾಣಿಸ್ಕೊಳ್ಳುತ್ತೆ, ಆದರೂ ಇದು ಹೆಂಗಸರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಾಣಿಸ್ಕೊಳ್ಳುತ್ತೆ. ಹಾಗಾದರೆ ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ, ನೋಡಿ, ನಮ್ಮ ದೇಹದಲ್ಲಿ ಎಲ್ಲ ಹಾರ್ಮೋನ್ಗಳು ಯಕೃತ್ತಿನಲ್ಲಿ ಅಥವಾ ಲಿವರ್ನಲ್ಲಿ ಡಿಟಾಕ್ಸಿಫಿಕೇಶನ್ ಹೊಂದತ್ತೆ ಅಲ್ವಾ, ವಿಭಜನೆ ಆಗತ್ತೆ, ಪರಿವರ್ತನೆಗೊಳ್ಳುತ್ತೆ. ಈ ಒಂದು ಡಿಟಾಕ್ಸಿಫಿಕೇಶನ್ ಆಗಬೇಕು ಅಂತಂದರೆ, ಈಸ್ಟ್ರೋಜನ್ ಹಾರ್ಮೋನ್ ಡಿಟಾಕ್ಸ್ ಆಗಬೇಕು, ಹೊರಹಾಕಲ್ಪಡಬೇಕು ಅಂತಂದರೆ ನಮ್ಮ ಲಿವರ್ ತುಂಬ ಚೆನ್ನಾಗಿರಬೇಕು. ನಮ್ಮ ಲಿವರಲ್ಲಿ ಗ್ಲೂಟಾಥಯೋನ್ ಅನ್ನುವಂಥ ಒಂದು ಕಂಪೌಂಡ್ ಉತ್ಪತ್ತಿ ಆಗತ್ತೆ. ಇದೊಂದು ಅತ್ಯುತ್ತಮ ಆ್ಯಂಟಿ ಆಕ್ಸಿಡೆಂಟ್ ಕೂಡ ಹೌದು. ಈ ಗ್ಲೂಟಾಥಯೋನ್ ಏನು ಮಾಡತ್ತಪ್ಪ ಅಂತಂದರೆ, ಈ ಒಂದು ಹಾರ್ಮೋನ್ ಏನಿದೆಯಲ್ಲ ಈಸ್ಟ್ರೋಜನ್ ಹಾರ್ಮೋನ್, ಇದರ ಡಿಟಾಕ್ಸಿಫಿಕೇಶನ್ ಪ್ರೋಸೆಸ್ಸನ್ನು ತುಂಬ ಚೆನ್ನಾಗಿ ಮಾಡಿಕೊಡತ್ತೆ ಒಂದು. ಎರಡನೇದಾಗಿ ಮೆಲನಿನ್ನ ಪ್ರೊಡಕ್ಷನನ್ನು ಸ್ವಲ್ಪ ಕಡಿಮೆ ಮಾಡತ್ತೆ. ಹಾಗಾಗಿ ಬಣ್ಣ ತಿಳಿಯಾಗ್ತಾ ಬರುತ್ತೆ. ಗ್ಲೂಟಾಥಯಾನ್ ಸಪ್ಲಿಮೆಂಟೇಷನನ್ನು ಯಾರು ಮಾಡ್ಕೊಳ್ತಾರೋ ಅವರಲ್ಲಿ ಚರ್ಮದ ಬಣ್ಣ ತಿಳಿಯಾಗ್ತಾ ಬರುತ್ತೆ. ಆದ್ದರಿಂದ ಲಿವರ್ ಆರೋಗ್ಯವನ್ನು ತುಂಬ ಚೆನ್ನಾಗಿ ಇಟ್ಕೊಳ್ಳುವಂಥದ್ದೇ ಇದಕ್ಕೆ ಅತಿ ಮುಖ್ಯವಾಗಿ ಬೇಕಾಗಿರುವಂತಹ ಪರಿಹಾರ. ಹಾಗಾದರೆ ಲಿವರನ್ನ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳೋದಕ್ಕೆ ನಾವೇನು ಮಾಡಬಹುದು ಅಂತ ಕೇಳಿದರೆ, ಮೋಸ್ಟ್ ಇಂಪಾರ್ಟೆಂಟ್ಲಿ ಪಿಷ್ಟ ಪದಾರ್ಥಗಳನ್ನು ಆದಷ್ಟು ಕಡಿಮೆ ಮಾಡಬೇಕು. ಪಿಷ್ಟ ಪದಾರ್ಥ ಅಂತಂದ್ರೇನು? ಈಗ ನಾವು ತಿನ್ನುವಂತಹ ಅಕ್ಕಿ, ರಾಗಿ, ಗೋಧಿ, ಜೋಳ, ಬ್ರೆಡ್ಡು, ಬನ್ನು ಅಥವಾ ಬೇಕರಿ ಐಟಮ್ಸ್ಗಳು, ಜಂಕ್ ಫುಡ್ಗಳು, ಇಂಥ ಎಲ್ಲ ಪದಾರ್ಥಗಳು ಸಹ ಪಿಷ್ಟ ಪದಾರ್ಥಗಳಿಂದ ಆವೃತವಾಗಿರುತ್ತೆ ಅಲ್ವಾ? ಹಾಗಾಗಿ ಆಲ್ಮೋಸ್ಟ್ ಒಂದು seventy two to seventy five percentage ಅದರಲ್ಲಿ ಬರೀ ಸಕ್ಕರೆಯ ಅಂಶವೇ ಇರುತ್ತೆ, ಪಿಷ್ಟ ಪದಾರ್ಥವೇ ಇರುತ್ತೆ, ಅಥವಾ ಕಾರ್ಬೋಹೈಡ್ರೇಟ್ನ ಪ್ರಮಾಣ ತುಂಬ ಜಾಸ್ತಿ ಆಗಿರುತ್ತೆ. ಆದ್ದರಿಂದ ಪಿಷ್ಟ ಪದಾರ್ಥವನ್ನು ಆದಷ್ಟು ನಾವು ಕಡಿಮೆ ಮಾಡಿದರೆ, ಅದರ ನಿರ್ಬಂಧನೆಯನ್ನು ಮಾಡಿದರೆ ನಾವು ಲಿವರನ್ನು ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಇಲ್ಲ ಅಂತಂದರೆ ಲಿವರನ್ನು ಚೆನ್ನಾಗಿಟ್ಕೊಳ್ಳೋದು ತುಂಬ ಕಷ್ಟ. ಹಾಗಾಗಿ ಪಿಷ್ಟ ಪದಾರ್ಥಗಳನ್ನು ಕಡಿಮೆ ಸೇವಿಸಿ ಹಣ್ಣು, ತರಕಾರಿ, ಸೊಪ್ಪುಗಳು ಇಂತಹ ಒಂದು ಪದಾರ್ಥಗಳನ್ನು ಹೆಚ್ಚು ಉಪಯೋಗಿಸಬಹುದು ನೀವು. ಇನ್ನು ಹಾಲು, ಮೊಸರು, ಚೀಸ್, ಬೆಣ್ಣೆ, ತುಪ್ಪ ಇವುಗಳನ್ನು ಸಹ ಉಪಯೋಗಿಸಬಹುದು. ಉತ್ತಮ ಕೊಬ್ಬಿನಂಶವನ್ನು ಕೊಟ್ಟು ಈ ಒಂದು ಯಕೃತ್ತನ ಆರೋಗ್ಯವನ್ನು ನಾವು ಚೆನ್ನಾಗಿಟ್ಕೊಳ್ಬಹುದು. ಎರಡನೇದಾಗಿ ಲಿವರ್ ಡಿಟಾಕ್ಸಿಫಿಕೇಷನ್ನಿಗೆ ತುಂಬ ಮುಖ್ಯವಾಗಿ ಉಪಯೋಗವಾಗುವಂತಹ ಒಂದು ಹರ್ಬ್ ಅಂತಂದರೆ ಅದು ನೆಲನೆಲ್ಲಿ, ಫಿಲಾಂಥಸ್ ನಿರೂರಿ ಅಂತ ಕರಿತೇವೆ. ಈ ನೆಲನೆಲ್ಲಿಯನ್ನು ಒಂದು ಒಂದು ಮುಷ್ಟಿ ನೆಲನೆಲ್ಲಿಯನ್ನು ತಗೊಂಡ್ಬಿಟ್ಟು ಒಂದು ಎರಡು ಲೋಟ ನೀರನ್ನು ಹಾಕಿ ಈ ನೆಲನೆಲ್ಲಿಯ ಎಲೆಗಳ ಅಥವಾ ಇಡೀ ಗಿಡವನ್ನು ಹಾಕಿಬಿಟ್ಟು ಅದನ್ನು ಕುದಿಸಿ ಒಂದು ಲೋಟ ನೀರಾಗುವಷ್ಟು ಅದನ್ನು ಕಷಾಯ ಮಾಡಿ ಇಳಿಸಿ ಅದನ್ನು ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ಒಂದು ಒಂದು ತಿಂಗಳು ಅಥವಾ ಎರಡು ತಿಂಗಳು ಮೂರು ತಿಂಗಳು ಹೀಗೆ ತಗೊಳ್ಳೋದ್ರಿಂದ ಲಿವರ್ ಸಂಪೂರ್ಣವಾಗಿ ಡಿಟಾಕ್ಸ್ ಆಗ್ತಾ ಹೋಗುತ್ತೆ. ಆದ್ದರಿಂದ ನೆಲನೆಲ್ಲಿಯ ಕಷಾಯ ತುಂಬ ಮುಖ್ಯವಾಗಿ ನಮ್ಮ ಲಿವರ್ನ ಆರೋಗ್ಯವನ್ನು ಉತ್ತಮಪಡಿಸೋದಕ್ಕೆ, ಅದನ್ನು ಡಿಟಾಕ್ಸ್ ಮಾಡೋದಕ್ಕೆ ಸಹಾಯವನ್ನು ಮಾಡುತ್ತೆ. ಇನ್ನು ಮೂರನೇದಾಗಿ ಪಪ್ಪಾಯಿ ಎಲೆ, ಅದರಲ್ಲಿ ಫ್ಲೇವನಾಯ್ಡ್ಸ್ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ಗಳೆಲ್ಲ ತುಂಬ ಚೆನ್ನಾಗಿರೋದ್ರಿಂದ ಪಪ್ಪಾಯಿ ಎಲೆಯ ರಸ ಇದರ ಉಪಯೋಗವನ್ನು ಮಾಡೋದ್ರಿಂದಲೂ ಸಹ ನಾವು ಈ ಒಂದು ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿಯನ್ನು ಹೆಚ್ಚು ಮಾಡ್ಕೊಳ್ಬಹುದು, ಲಿವರನ್ನು ಚೆನ್ನಾಗಿ ಮಾಡ್ಕೊಳ್ಬಹುದು, ನಮ್ಮ ಇಡೀ ದೇಹವನ್ನು ಒಂಥರ ಶುದ್ಧೀಕರಣಕ್ಕೆ ಒಳಪಡಿಸ್ಕೊಳ್ಬಹುದು. ಇನ್ನು ಲೋಕಲಿ ಏನಾದರೂ ಒಂದು ಅಪ್ಲಿಕೇಶನಿಗೆ ಬೇಕಲ್ವಾ ಮೇಡಮ್, ಯಾವುದಾದ್ರೂ ಕ್ರೀಮ್ ಸಜೆಸ್ಟ್ ಮಾಡಿ ಅಥವಾ ಏನಾದರೂ ಒಂದು ಪ್ರಾಡಕ್ಟ್ ಹೇಳಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾರೆ. ಇದಕ್ಕೆ ಲೋಕಲಿ ಮುಖದಲ್ಲಿ ಏನಾದರೂ ಹಚ್ಕೊಳ್ಬೇಕು ಅಂತಂದರೆ ಶ್ರೀಗಂಧ, ಏಲಿಯಂ ಸಟೈವಮ್ ಅಂತ ಹೇಳ್ತೀವಿ. ಈ ಶ್ರೀಗಂಧವನ್ನು ತೇಯ್ದು ಅದಕ್ಕೆ ಸ್ವಲ್ಪ ರೋಸ್ ವಾಟರನ್ನು ಮಿಕ್ಸ್ ಮಾಡಿಬಿಟ್ಟು ಈ ಒಂದು ಗಂಧದ ಥರ ಏನಾಗಿರುತ್ತಲ್ಲ ಅಥವಾ ಕ್ರೀಮಿನ ಥರ ಆಗಿರುತ್ತಲ್ಲ, ಅದನ್ನು ಎಲ್ಲೆಲ್ಲಿ ನಿಮಗೆ ಮುಖದಲ್ಲಿ ಬಂಗಿನ ಒಂದು ಕಲೆ ಇದೆಯೋ ಅಲ್ಲಿ ಹಚ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಅದು ಒಣಗೋವರೆಗೆ ಬಿಟ್ಟುಬಿಟ್ಟು ಆ ನಂತರದಲ್ಲಿ ನೀರಲ್ಲಿ ತೊಳಿಬಹುದು. ಇದನ್ನು ಮಾಡೋದ್ರಿಂದ ಸಹ ಲೋಕಲಿ ಆಗಿರುವಂತಹ ಒಂದು ಈಸ್ಟ್ರೋಜನ್ನಿನ ಕೊರತೆಯನ್ನು ಅದು ಕಡಿಮೆ ಮಾಡ್ತಾ ಬರುತ್ತೆ, ಬಣ್ಣವನ್ನು ತಿಳಿ ಮಾಡ್ತಾ ಬರುತ್ತೆ. ಹಾಗಾಗಿ ಈ ಎಲ್ಲ ಕೆಲವೊಂದು ಮನೆ ಮದ್ದುಗಳನ್ನು ನೀವು ಉಪಯೋಗಿಸ್ಕೊಂಡು ನಿಮ್ಮ ಒಂದು ಬಂಗಿನ ಸಮಸ್ಯೆಯಿಂದ ನೀವು ಆರಾಮವಾಗಿ ಮುಕ್ತಿಯನ್ನು ಪಡಿಬಹುದು. ಇನ್ನು ಗ್ಲೂಟಾಥಯಾನ್ ಸಪ್ಲಿಮೆಂಟೇಷನ್ ಬೇಕು ಅಂತಂದರೆ ಅದನ್ನು ಸಹ ತಗೊಳ್ಬಹುದು, ಯಾವುದೇ ಸಮಸ್ಯೆ ಇಲ್ಲ. ಆದರೆ ವೈದ್ಯರ ಸಲಹೆಯನ್ನು ತಗೊಂಡು ತಗೊಂಡ್ರೆ ಇನ್ನೂ ಉತ್ತಮವಾಗಿ ಅದು ನಿಮಗೆ ಕೆಲಸವನ್ನು ಮಾಡುತ್ತೆ. ನಿಮಗೆ ಯಾವುದೇ ಸಮಸ್ಯೆಗಳಿದ್ದರೆ ಅಥವಾ ಏನಾದರೂ ಕೇಳಬೇಕು ಅಂತಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ನಮ್ಗೆ ಬರೆದು ಹಾಕಿ. ಜೊತೆಗೆ ಕನ್ಸಲ್ಟೇಷನ್ಸ್ ಬೇಕು ಅಂತಿದ್ರೆ ಕೆಳಗಡೆ ನಂಬರ್ ಬರ್ತಾ ಇರುತ್ತೆ, ಅದಕ್ಕೆ ಕಾಂಟ್ಯಾಕ್ಟನ್ನು ಮಾಡಬಹುದು. ಹೀಗೆ ಹತ್ತು ಹಲವಾರು ಮಾಹಿತಿಪೂರ್ಣ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.